ಬೆಳೆ ಪರಿವರ್ತನೆಯಾಗಿ ಸೇವಂತಿಗೆನ ಹಾಕೊಂಡಿದ್ದೀನಿ. ಲಾಸ್ ಆಗ್ದಂಗೆ ಅವಾಯ್ಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಒಂದು ಎಪ್ಪತ್ತೈದು ಪರ್ಸೆಂಟ್ ನಾನು ಆರ್ಗ್ಯಾನಿಕ್ ಆಗಿ ಮಾಡ್ಕೊಳ್ತೀನಿ. ಜೀವಾಮೃತ ಆಗ್ಬೋದು, ಗೋಕೃಪಾಮೃತ ಆಗ್ಬೋದು, ಓ ಡಬ್ಲ್ಯೂ ಡಿಸ್ ಅಂದ್ರೆ ವೇಸ್ಟ್ ಡಿಕಂಪೋಸರ್ ಆಗ್ಬೋದು. ಆಟೋಮೆಟಿಕ್ ಆಗಿ ಬೆಳೆ ಬರ್ತದೆ, ಬರಲ್ಲ ಅನ್ನೋ ಚಾನ್ಸೇ ಇಲ್ಲ. ಆ ಮೂರು ಸಾಲಿಗೂ ಸೇರಿ ಐನೂರು ಕೆಜಿ ಆಗಿದೆ. ಐನೂರು ಐನೂರು ಕೆಜಿ ಅಂತಂದ್ರೂ ಕೂಡ ನನ್ಗೆ ಯಾವುದೇ ಕಾರಣಕ್ಕೂ ಲಾಸ್ ಆಗೋಕ್ಕೆ ಚಾನ್ಸೇ ಇಲ್ಲ. ಇದರಲ್ಲಿ
ಈ ನೆಟ್ ಎಲ್ಲ ಕಟ್ಟಿದಿರಲ್ಲ, ಇದು ಅಂತಂದ್ರೆ ಆ ಪೆಸ್ಟ್ ಗಳನ್ನ ಕಣ್
ಧಾರಾಳವಾಗಿ ಆಗ್ತದೆ. ಅದು ಯಾವುದೇ ಪೆಸ್ಟ್ಗಳಾಗ್ಲಿ ಮೂರು ನಾಲ್ಕು ಅಡಿಯಿಂದ ಮೇಲ್ಭಾಗ ಕಾರಿ ಬರಲ್ಲ. ಆ ಕೀಟಗಳು ಅವು ಬಂದಾಗ ಈ ಥರ ಗಮ್ ಶೀಟ್ಗಳಿರ್ತವೆ, ಆ ಗಮ್ ಶೀಟ್ಗಳಿಗೆ ಬಿದ್ದು ಹಾಳಾಗೋಗ್ತದೆ. ನಮಗೆ ಕೀಟ ಬಾಧೆಗಳನ್ನ ಅವಾಯ್ಡ್ ಮಾಡ್ಬೋದು. ಅದು ವೆದರ್ ಡಿವೈಸ್ ಅಂತ. ಭೂಮಿಗೆ ನಮ್ಗೆ ಗೊತ್ತಾಗಲ್ಲ, ಬೇಸಿಗೆ ಬಂತು ನೀರು ಜಾಸ್ತಿ ಬಿಡ್ತೀವಿ, ಮಳೆಗಾಲ ಬಂತು ನೀರು ಜಾಸ್ತಿ ಬಿಡ್ತಾ ಇರ್ತೀವಿ, ನಮ್ಗೆ ಗೊತ್ತಾಗಲ್ಲ. ಅದರಿಂದ ಏನು ಅರ್ಥ ಆಗ್ತದೆ ಅಂತಾರೆ, ಬೇರಿಗೆ ಎಷ್ಟು ನೀರು ಬೇಕು, ಆಳಕ್ಕೆ ಎಷ್ಟು ನೀರು ಬೇಕು ಅದು ಗೊತ್ತಾಗ್ತದೆ.
ಹ್ಮ್
ವಾತಾವರಣ ಏನು ಬಿಸಿ ಇದೆ, ಕೋಲ್ಡ್ ಇದೆ ಅದು ಗೊತ್ತಾಗ್ತದೆ.
ಓಕೆ.
ಇದೆಲ್ಲನೂ ನಮ್ಮ ಮೊಬೈಲ್ಗೆ ಮೆಸೇಜ್ ಬರ್ತಾ ಇರ್ತದೆ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಇವತ್ತಿನ ಕೃಷಿ ಜೀವನ ಹೇಗಾಗ್ಬಿಟ್ಟಿದೆ ಅಂತಂದ್ರೆ, ನೂರಾರು ಎಕರೆ ಕೃಷಿ ಭೂಮಿಯನ್ನ ಹೊಂದಿದ್ರೂ ಸಹಿತ ರೈತರಿಗೆ ಯಾವ ರೀತಿಯಾಗಿ ಬೆಳೆಗಳನ್ನ ಬೆಳಿಬೇಕು, ಯಾವ ರೀತಿಯಾಗಿ ಉತ್ತಮ ಲಾಭವನ್ನ ತೆಗೆದುಕೊಳ್ಬೇಕು ಅನ್ನೋದ್ರ ಲೆಕ್ಕಾಚಾರವನ್ನ ಇನ್ನೂ ಕೂಡ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಆ ಕುರಿತಾಗಿ ಕ್ಲಾರಿಟಿಯನ್ನ ಹುಡುಕ್ತಾ ಇದ್ದಾರೆ. ಆದ್ರೆ ಇಲ್ಲೊಬ್ರು ರೈತರು ಬರೀ ನಾಲ್ಕೂವರೆ ಎಕರೆ ಕೃಷಿ ಭೂಮಿಯಲ್ಲಿ ಹತ್ತಕ್ಕಿಂತ ಹೆಚ್ಚು ಬೆಳೆಗಳನ್ನ ಹೊಂದಿ ಸಮಗ್ರ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಅವರಿಗೆ, ಅದರಲ್ಲೂ ಸಾವಯವ ಕೃಷಿಯನ್ನ ಮಾಡ್ತಾ ಇರೋ ಕುರಿತಾಗಿ ಅವರಿಗೆ ಉತ್ತಮ ರೈತ ಅಂತ ಹೇಳಿ ಜಿಲ್ಲಾ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ನಾನು ಈಗ ಅವರ ತೋಟದಲ್ಲಿದ್ದೇನೆ. ಅವರಿಂದ ನಿಮ್ಗೆ ಹೆಚ್ಚಿನ ಮಾಹಿತಿನ ಕೊಡಿಸ್ಬೇಕು ಅನ್ನೋದು ಕುರಿತಾಗಿ ನಾನಿವತ್ತು ಅವರನ್ನ ಅರಿಸಿ ಬಂದಿದ್ದೇನೆ. ಸೊ ಹಾಗಾದ್ರೆ ಅವರನ್ನ ತಡ ಮಾಡೋದ್ ಬೇಡ, ನಿಮಗೆ ನಾನು ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಬನ್ನಿ, ಉತ್ತಮ ರೈತ ಎಂಬ ಪ್ರಶಸ್ತಿಯ ಪುರಸ್ಕೃತರಾಗಿರುವಂತಹ ಮಂಜುನಾಥ್ ತರ್ನಳ್ಳಿ ಅವ್ರ ಜೊತೆಗಿದ್ದೇನೆ. ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಸರ್ ನಮಸ್ಕಾರ.
ಮೇಡಮ್, ನನ್ನ ಹೆಸರು ಮಂಜುನಾಥ್ ಅಂತ.
ಆ ಕಡೆ
ನಾನೊಬ್ಬ ಚಿಕ್ಕ ರೈತ. ಆದ್ರೂ ನನಗೆ ವ್ಯವಸಾಯದಲ್ಲಿ ತುಂಬಾನೇ ಖುಷಿ ಕೊಟ್ಟಿದೆ. ಯಾಕಂತಂದ್ರೆ ನಾನು ಬೆಳೀತಾ ಇರೋಂಥ ಬೆಳೆಗಳಲ್ಲಿ ಯಾವುದೇ ಥರದ ಲಾಸ್ ಆಗ್ದಂಗೆ ಅವಾಯ್ಡ್ ಮಾಡ್ತಾ ಇದ್ದೀನಿ. ಹೆಂಗೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಲೇಬರ್ನ ಉಳಿತಾಯ, ಈ ಪೆಸ್ಟಿಸೈಡು, ಇನ್ಸೆಕ್ಟಿಸೈಡು ಇವುಗಳು ನೋಡಿ ಅದರಲ್ಲಿ ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ಕಾರಣ ಏನಂದ್ರೆ ನೀವೇ ನೋಡ್ಬೋದು, ಸುತ್ತೂನು ಮೈಕ್ರೋ ಬಲೆ ಹಾಕ್ಕೊಂಡಿದ್ದೀವಿ. ಇದರಿಂದ ತುಂಬ ನಮಗೆ ಕೀಟ ಬಾಧೆಗಳನ್ನ ಅವಾಯ್ಡ್ ಮಾಡ್ಬೋದು. ಈ ಬೆಳೆ ಬೆಳೆದಿರೋದು ನಾನು ಎರಡನೇ ಕ್ರಾಪ್ ಬೆಳೆಯಾಗಿ ಬೆಳೆದಿರೋದು.
ಇದಕ್ಕೆ ಮೊದಲು ಕ್ಯಾಪ್ಸಿಕಮ್ ಮಾಡಿದ್ದೆ ನಾನು. ಆ ಬೆಡ್ಡೆಲ್ಲ ಹಾಳು ಮಾಡೋದು ಬೇಡ ಅಂತ ಅದೇ ಬೆಡ್ಗೆ ಏನು ಬೇಕೋ ಅದನ್ನೆಲ್ಲ ಕೊಟ್ಕೊಂಡು ಟ್ರೈಕೋಡರ್ಮಾ, ಸೂಡೋಮೋನಾಸ್ ಎಲ್ಲ ಕೊಟ್ಟು ಮತ್ತೆ ಬೆಡ್ನ ಎನ್ರಿಚ್ ಮಾಡಿಕೊಂಡು ಬೆಳೆ ಪರಿವರ್ತನೆಯಾಗಿ ಸೇವಂತಿಗೆನ ಹಾಕ್ಕೊಂಡಿದ್ದೀನಿ. ಈ ಸೇವಂತಿಗೆ ತುಂಬಾನೇ ಚೆನ್ನಾಗಿ ಬಂದಿದೆ ನನಗೆ. ಇದರಲ್ಲಿ ಒಂದು ಎಪ್ಪತ್ತೈದು ಪರ್ಸೆಂಟ್ ನಾನು ಆರ್ಗ್ಯಾನಿಕ್ ಆಗಿ ಮಾಡ್ಕೊಳ್ತೀನಿ. ಜೀವಾಮೃತ ಆಗ್ಬೋದು, ಗೋಕೃಪಾಮೃತ ಆಗ್ಬೋದು, ಓ ಡಬ್ಲ್ಯೂ ಡಿಸ್ ಅಂದರೆ ವೇಸ್ಟ್ ಡಿಕಂಪೋಸರ್ ಆಗ್ಬೋದು, ಈ ಥರ ಎಲ್ಲ ನಮ್ಮ ಕೆ ವಿ ಕೆಗಳ ಮುಖಾಂತರ ತಿಳ್ಕೊಂಡು ಇದನ್ನು ಮಾಡ್ತಾ ಇರೋದು ರೀತಿ ಮಾಡ್ತಾ ಇರೋದ್ರಿಂದ ಉತ್ತಮವಾಗಿ ನಮ್ಗೆ ಇಳುವರಿನೂ ಬರ್ತಾ ಇದೆ. ಮಾರ್ಕೆಟಲ್ಲಿ ನಮ್ಮ ಒಂದು ಪ್ರಾಡಕ್ಟ್ಗೆ ಉತ್ತಮ ಬೆಲೆನೂ ಸಿಗ್ತಾ ಇದೆ.
ಸರ್, ಈಗ ಸೇವಂತಿ ಬೆಳೆಯನ್ನ ಬೆಳಿಬೇಕು ಅಂತ ರೈತರು ಮುಂದಾಗಿರುವಂತ ಸಂದರ್ಭದಲ್ಲಿ ಆರ್ಗ್ಯಾನಿಕ್ ಅಲ್ಲಿ ಆಗೋದೇ ಇಲ್ಲ ಅಂತ ಹೇಳ್ತಾರೆ ಸಾವಯವ ಕೃಷಿಯಲ್ಲಿ. ಸೊ ಹೀಗಾಗಿ ಪ್ರತಿ ಹಂತದಲ್ಲೂ ಕೂಡ ಅವರು ಈ ರಾಸಾಯನಿಕ ಗೊಬ್ಬರಗಳನ್ನ ಬಳಕೆ ಮಾಡ್ಲೇಬೇಕು ಅಂತ ಹೇಳ್ತಾರೆ. ಇದಕ್ಕೇನ್ ಹೇಳ್ತೀರಿ?
ಇದಕ್ಕೇನು ಹೇಳ್ತೀನಿ ಅಂತಂದರೆ, ಮೂಲತಃ ರೈತರಾದವರು ನಾವು ಯಾವ ಬೆಳೆ ಮಾಡ್ತೀರ ಅಂತ ನಿಗದಿಪಡಿಸ್ಕೊಂಡಾಗ ಆ ಭೂಮಿಯಲ್ಲಿ ಮಣ್ಣಿನ ಗುಣ ಯಾವ ರೀತಿ ಇದೆ ಅದನ್ನು ತಿಳ್ಕೊಬೇಕು. ಅದಕ್ಕೆ ಏನು ಸಾಲದು, ಏನು ಬೇಕು ಬೇಡಗಳನ್ನ ತಿಳ್ಕೊಂಡು, ಅಂದರೆ ನಾವು ನೋಡಿದ ತಕ್ಷಣ ಗೊತ್ತಾಗಲ್ಲ, ನಾವು ನೇರವಾಗಿ ಕೆ ವಿ ಕೆಗಳ ಸಂಪರ್ಕ ಮಾಡಿ ವಿಜ್ಞಾನಿಗಳಾಗ್ಬೋದು, ಮಣ್ಣು ಮಣ್ಣಿನ ಪರೀಕ್ಷೆ ಆದರೂ ಮಾಡಿದಾಗ ಇದಕ್ಕೇನು ಬೇಕು ಬೇಡಗಳು ಗೊತ್ತಾಗ್ತದೆ. ಅದನ್ನು ನಾವು ಮೂರು ಪರಿವರ್ತನೆ ಇದಕ್ಕೆ ಫಿಲಪ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಬೆಳೆ ಬರ್ತದೆ, ಬರಲ್ಲ ಅನ್ನೋ ಚಾನ್ಸೇ ಇಲ್ಲ. ಮೂಲವಾಗಿ ಏನಂತಂದರೆ ಹೊರಗಡೆಯಿಂದ ಬರುವಂಥ ಕೀಟಗಳನ್ನ ಈ ಪರದೆ ಹಾಕ್ಕೊಂಡು ಕಂಟ್ರೋಲ್ ಮಾಡಿದಾಗ ಆದಷ್ಟು ಆಟೋಮೆಟಿಕ್ಕಾಗಿ ಬರ್ತದೆ. ಇನ್ನು ಸಣ್ಣ ಪುಟ್ಟ ಇದ್ದಿದ್ದನ್ನ ಏನೋ ಸಿಂಪಲ್ ಆಗಿ ಅಂದರೆ ಹಾನಿಕಾರಕ ಅಲ್ಲದಂಥ ಕೆಮಿಕಲ್ ಬಳಸ್ಕೊಂಡ್ರು ಕೂಡ ಬೆಳೆ ತಗೋಬೋದು, ತೊಂದರೆ ಇಲ್ಲ.
ಓಕೆ, ಸೊ ಈ ನೆಟ್ ಎಲ್ಲ ಕಟ್ಟಿದಿರಲ್ಲ, ಇದು ಅಂತಂದ್ರೆ ಆ ಪೆಸ್ಟ್ ಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಈ ಕಂಟ್ರೋಲ್ ಆಗುತ್ತಾ ಸರ್?
ಹೌದೌದು ಹೌದು, ಧಾರಾಳವಾಗಿ ಆಗ್ತದೆ. ಅದು ಯಾವುದೇ ಪೆಸ್ಟ್ಗಳಾಗಲಿ ಮೂರು ನಾಲ್ಕು ಅಡಿಯಿಂದ ಮೇಲ್ಭಾಗ ಕಾರಿ ಬರಲ್ಲ. ಆ ಕೀಟಗಳು ಅವು ಬಂದಾಗ ಈ ಥರ ಗಮ್ ಶೀಟ್ಗಳಿರ್ತವೆ, ಆ ಗಮ್ ಶೀಟ್ಗಳಿಗೆ ಬಿದ್ದು ಹಾಳಾಗೋಗ್ತದೆ. ಅದರಿಂದ ಆ ಗಮ್ ಶೀಟ್ಗಳು ಕಟ್ಟೋದ್ರಿಂದ ನಮ್ಗೇನಾಗ್ತದೆ ಅಂತಂದರೆ ಆಟೋಮೆಟಿಕ್ಕಾಗಿ ಮದ್ದು ಬಳಕೆ ಕಡಿಮೆ ಆಗ್ತದೆ. ನಾವು ಉಸಿರಾಟನೂ ಮದ್ದಿನಿಂದ ಆಗೋ ತೊಂದರೆಗಳನ್ನು ಅವಾಯ್ಡ್ ಮಾಡ್ಕೋಬೋದು. ಆಟೋಮೆಟಿಕ್ಕಾಗಿ ಗಮ್ ಶೀಟಿಗೆ ಬಂದು ಆಕರ್ಷಣೆ ಬಲೆಗಳಿಗೆ ಬಿದ್ದು ಅವಲ್ಲಿ ಹಾಳಾಗೋದ್ರಿಂದ ನಮ್ಮ ಬೆಳೆಗಳ ಮೇಲೆ ಯಾವುದೇ ಪರಿಣಾಮ ಬೀರಲ್ಲ. ಇದು ಎಂಟಡಿ ಇರೋದ್ರಿಂದ ಯಾವುದೇ ಟ್ರಿಪ್ಸ್ ಆಗಲಿ ವೈಟ್ ಪ್ಲೇ ಆಗಲಿ ಇದನ್ನು ಆರಿ ಬರೋಂಥ ಶಕ್ತಿ ಅವಕ್ಕಿರಲ್ಲ. ಅದು ನಮಗೆ ತುಂಬ ಸಹಕಾರಿ ಮಾಡ್ತದೆ.
ಎಷ್ಟು ಹತ್ರ ಇದೆ ಸರ್ ಇದು?
ಎಂಟಡಿ ಇದೆ, ಎಂಟಡಿ
ಎಂಟಡಿ ಇದೆ. ಓಕೆ, ಇನ್ನು ಅದನ್ನ ಕೂರ್ಸಿದ್ರಲ್ಲ, ಅದ್ರ ಪರ್ಪಸ್ ಏನು ಸರ್?
ಮೇಡಮ್. ಅದು ಅದು ವೆದರ್ ಡಿವೈಸ್ ಅಂತ.
ಅದರ ಹೆಸರೇನು? ಓಕೆ.
ಅದೇನು ಮಾಡ್ತದೆ ಅಂತಂದರೆ ಭೂಮಿಗೆ ನಮ್ಗೆ ಗೊತ್ತಾಗಲ್ಲ, ಬೇಸಿಗೆ ಬಂತು ನೀರು ಜಾಸ್ತಿ ಬಿಡ್ತೀವಿ, ಮಳೆಗಾಲ ಬಂತು ನೀರು ಜಾಸ್ತಿ ಬಿಡ್ತಾ ಇರ್ತೀವಿ, ನಮ್ಗೆ ಗೊತ್ತಾಗಲ್ಲ. ಅದರಿಂದ ಏನು ಅರ್ಥ ಆಗ್ತದೆ ಅಂತಂದ್ರೆ ಬೇರಿಗೆ ಎಷ್ಟು ನೀರು ಬೇಕು, ಆಳಕ್ಕೆ ಎಷ್ಟು ನೀರು ಬೇಕು ಅದು ಗೊತ್ತಾಗ್ತದೆ.
ಹ್ಮ್
ವಾತಾವರಣ ಏನು ಬಿಸಿ ಇದೆ, ಕೋಲ್ಡ್ ಇದೆ ಅದು ಗೊತ್ತಾಗ್ತದೆ.
ಓಕೆ.
ಇದೆಲ್ಲನೂ ನಮ್ಮ ಮೊಬೈಲ್ಗೆ ಮೆಸೇಜ್ ಬರ್ತಾ ಇರ್ತದೆ. ಮ ಮತ್ತೇನಂತಂದರೆ ಇದರಲ್ಲಿ ಟ್ರಿಪ್ಸ್ ಇದೆಯಾ, ಮೈಟ್ಸ್ ಇದೆಯಾ, ಏನಿದೆ, ಏನು ಬರ್ತಾ ಇದೆ, ಇದಕ್ಕೆ ರೋಗ ಮುಂಚೆ ಮುಂದೋಣಿಕೆ ಮುಂಚಾಣಿಕೆ ಆಗಿ ಏನು ಬರ್ತಾ ಇದೆ ಅನ್ನೋದನ್ನ ಆ ಒಂದು ಡಿವೈಸು ನಮಗೆ ಕನ್ಫರ್ಮ್ ಆಗಿ ಹೇಳ್ತದೆ.
ಓಕೆ.
ಅದೇ ರೀತಿಯಲ್ಲಿ ಮೂರು ಥರ ಅಂದರೆ ಆರ್ಗ್ಯಾನಿಕ್ ಆಗ್ಬೋದು, ಒಂದು ಬಯೋ ಆಗ್ಬೋದು, ಒಂದು ಕೆಮಿಕಲ್ ಆಗ್ಬೋದು, ಮೂರು ರೀತಿನೂ ನಮಗೆ ಮದ್ದು ಸಜೆಕ್ಷನ್ ಮಾಡ್ತದೆ ಅದು.
ಅದು ಮಾಡಿಕೊಂಡು ನಮ್ಗೆ ಯಾವ್ದು ಇಷ್ಟ ಆಗ್ತದೋ ಅದು ನೋಡಿಕೊಂಡು ಹೊಡ್ಕೊಂಡಾಗ ಆರಾಮಾಗಿ ಕಂಟ್ರೋಲ್ ಮಾಡ್ಕೋಬೋದು. ಮುನ್ನೆಚ್ಚರಿಕೆಯಾಗಿ ಅದು ತುಂಬ ರೈತರಿಗೆ ಯೂಸ್ ಆಗ್ತದೆ.
ಓಕೆ, ಈಗ ಆರ್ಗ್ಯಾನಿಕ್ ನಾನು ಇದನ್ನು ಬಳಕೆ ಮಾಡಿದ್ದೀನಿ ಅಂತ ಹೇಳ್ತೀರಿ ಸೆವೆಂಟಿ ಫೈವ್ ಪರ್ಸೆಂಟೇಜ್ ಏನೇನ್ ಬಳಕೆ ಮಾಡಿದ್ದೀರಿ?
ಹೌದು. ಈ ಆರ್ಗ್ಯಾನಿಕ್ ಅಂತಂದ್ರೆ ಫಸ್ಟ್ ನಾನು ಏನು ಮಾಡಿದೆ ಅಂತಂದ್ರೆ ಬೆಡ್ ಹಳೆ ಬೆಡ್ ಇದ್ದಿದ್ದ ಕಾರಣಕ್ಕಾಗಿ ಅದಕ್ಕೆ ನಾನು ಟ್ರೈಕೋಡರ್ಮಾ ಸೂಡೋಮೋನಸ್ನ ಯಥೇಚ್ಛಾಗಿ ಕೊಟ್ಟೆ. ಅಂದರೆ ಅವ್ರು ನಾನ್ನೂರು ಒಂದು ಇನ್ನೂರು ಲೀಟ್ರ್ ಹೇಳಿದ್ರು, ನಾನು ನಾನ್ನೂರು ಲೀಟ್ರ್ವರೆಗೂ ಎನ್ರಿಚ್ ಮಾಡಿಕೊಂಡು ಇದು ಕೊಟ್ಟು ಬೆಡ್ನ ರೆಸ್ಟ್ ಮಾಡಿದೆ. ಫಸ್ಟ್ ರೆಸ್ಟ್ ಆಗಿ ಕಳೆ ಎಲ್ಲ ತೆಗೆದಿದ್ದಾದ್ಮೇಲೆ ಅದಾದಮೇಲೆ ಅದರಲ್ಲಿರೋ ಗೊಬ್ಬರ ಏನಿರ್ತದೋ ಗೊಬ್ಬರ ಸಿಕ್ಬೇಕಾದಾಗ ಈ ಎಲ್ಲ ಜೀವಾಣುಗಳು ಒಳಗಡೆ ಇದ್ರೆ ಮಾತ್ರನೇ ಗಿಡ ಎಳ್ಕೊಳ್ಳೋದಾಗ್ಲಿ ಆ ಬೇರೆ ಸಮರ್ಪಣೆಯಾಗಿ ಹೋಗಿ ಅದು ಚೆನ್ನಾಗಿ ಸಮೃದ್ಧಿಯಾಗಿ ಬೆಳಿಬೇಕಾದ್ರೆ ಅದಕ್ಕೇನು ಮಾಡ್ತೇವೆ ನಾವು ಟ್ರೈಕೋಡರ್ಮಾ ಸೂಡೋಮೋನಸ್ನ ಕೊಟ್ಕೊಂಡು ತದಾದ ನಂತರ ಇದರಲ್ಲಿರೋ ಗೊಬ್ಬರ ಚೆನ್ನಾಗಿ ಕೊಳೆತು ಗೊಬ್ಬರ ಒಳ್ಳೆ ಬಲಿಷ್ಠವಾಗಲಿ ಅಂತ ಹೇಳ್ಬಿಟ್ಟು ಓ ಡಬ್ಲ್ಯೂ ಡಿ ಸಿ ಕೊಟ್ವಿ. ಅಂದರೆ ವೇಸ್ಟ್ ಡಿಕಂಪೋಸರ್ನ ಮಾಡ್ಕೊಂಡಿರ್ತೀವಿ ನಾವೇ ಮನೆಯಲ್ಲಿ, ಅದನ್ನೇ ಬಿಡ್ತಾ ಬಂದ್ವಿ.
ಓಕೆ
ಅದಾದಾಗ ನಾವು ನಾಟಿ ಮಾಡಿದ್ವಿ. ನಾಟಿ ಮಾಡಿದ ತಕ್ಷಣನೇ ಅದು ಒಳ್ಳೆ ಹೊಲಸಾಗಿ ಬಂತು.
ಓಕೆ
ಅದು ಸ್ಟಾರ್ಟ್ ಆಗಿದ್ದಕ್ಕೆ ನಮಗೆ ಒಂದು ಸ್ವಲ್ಪ ಖುಷಿ ಕೊಡ್ತು. ಅದಾದ ನಂತರ ಏನು ಮಾಡಿದ್ವಿ, ಜೀವಾಮೃತ ಕೊಡ್ತಾ ಬಂದ್ವಿ.
ಓಕೆ
ಒಂದು ವಾರಕ್ಕೆ ಹದಿನೈದು ದಿವಸಕ್ಕೆ ಜೀವಾಮೃತ ಕೊಡ್ತಾ ಬಂದಾಗ ಆ ಥರ ಬೇರೆ ಕೆಮಿಕಲ್ಸ್ನ ಫರ್ಟಿಲೈಸರ್ನ ಇದೇನು ಕೇಳಲಿಲ್ಲ.
ಸೇವಂತಿಗೆ ಹಂಗಾದ್ರೆ ಎಷ್ಟು ಬಾರಿ ದಿನಕ್ಕೆ ಎಷ್ಟು ದಿನಕ್ಕೊಮ್ಮೆ ಜೀವಾಮೃತ ಕೊಡ್ತೀರಿ?
ನಮ್ಮ ನಮ್ಮಲ್ಲಿ ರೆಡಿ ಇರೋದು ಅದು ಮಿನಿಮಮ್ ಅಂದರೆ ಒಂದು ಎಂಟು ದಿವಸ ಆಗಲೇಬೇಕು. ಅಂದರೆ ನಾವಿವಾಗ ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ ಎಂಟು ದಿವಸ ಕಂಪಲ್ಸರಿ ಬೇಕೇ ಬೇಕು. ಆ ಎಂಟು ದಿವಸಕ್ಕೆ ನಾವು ಯಾವ ಅದನ್ನು ಸರ್ಕ್ಯುಲರ್ ನೋಡಿಕೊಂಡು ಯಾವಾಗ ಯಾವಾಗ ಆಗ್ತದೆ ಅಂತ ನೋಡಿಕೊಂಡು ಆದಷ್ಟು ಒಂದು ದಿವಸ ಎರಡು ದಿವಸ ಗ್ಯಾಪ್ ಆಗ್ಬೋದು ಬಿಟ್ಟರೆ ಎಂಟು ದಿವಸಕ್ಕೆ ಹತ್ತು ದಿವಸಕ್ಕೆ ಒಂದೊಂದು ಸಾರಿ ಕೊಡ್ತಾನೇ ಬರ್ತೀವಿ.
ಓಕೆ
ಅದು ಕೊಡ್ತಾ ಇರೋದ್ರಿಂದ ಬೇರೆ ಗೊಬ್ಬರಗಳ ಬೇಡಿಕೆ ನನಗಂತೂ ಕ ತುಂಬಾ ಕಡಿಮೆ ಆಗೈತೆ, ಅದೇನು ಬೇಕಾಗಿಲ್ಲ.
ಓಕೆ ಈ ಓಕೆ ಈಗ ಇದರಿಂದ ಲಾಭ ಎಷ್ಟು ಕಾಣ್ತಿದ್ರ ಸರ್?
ಈಗ ನಾನು ಕಡಿಮೆ ವೆಚ್ಚ ಮಾಡಿ ಔಷಧಿಗಳನ್ನೆಲ್ಲ ಕಡಿಮೆ ಮಾಡಿಕೊಂಡು ಈ ಥರ ಏನು ಗಮ್ ಶೀಟ್ಗಳೆಲ್ಲ ಹಾಕ್ಕೊಂಡು ಅವಾಯ್ಡ್ ಮಾಡಿರೋದ್ರಿಂದ ನನಗೆ ಅದು ಪೆಸ್ಟಿಸೈಡು ಇನ್ಸೆಕ್ಟಿಸೈಡು ಇವೆಲ್ಲದನ್ನಲ್ಲೂ ಕೆಮಿಕಲ್ನ ಕಡಿಮೆ ಆಯಿತು.
ಹಾ ಓಕೆ
ಅದರಲ್ಲಿ ಒಂದು ಸಾರಿ ಹೊಡಿಬೇಕಂದ್ರೆ ಹತ್ರ ಹತ್ರ ಒಂದೂವರೆ ಸಾವಿರ ಎರಡು ಸಾವಿರ ಲೇಬರ್ದೆಲ್ಲ ಸೇರಿ ಮೂರು ಸಾವಿರ ಖರ್ಚು ಬರ್ತಾಯಿತ್ತು.
ಓಕೆ
ಅದನ್ನು ಹತ್ತು ಸಾರಿ ಹೊಡೆಯೋ ಬದಲು ನಾನು ಇವಾಗ ಮೂರು ಸಾರಿ ಎರಡು ಸಾರಿ ಹೊಡಿತೀನಿ. ಅವಾಗ ನಂದು ಅದರಲ್ಲಿ ಉಳ್ಕೊಳ್ತು. ಅದರಲ್ಲಿ ಉಳ್ಕೊಂಡಾಗ ಏನಾಗ್ತದೆ ಅಂದರೆ ಇದು ಬಂದಿರೋದು ಕ್ರಾಪ್ ನೋಡ್ರಿ ನೀವೇ, ಅಧಿಕವಾದ ಕ್ರಾಪ್ ಬಂದೈತೆ.
ಓಕೆ
ಇವಾಗ ಆದರೂ ಮಾರ್ಕೆಟಲ್ಲಿ ಸ್ವಲ್ಪ ರೇಟ್ ಕಡಿಮೆ ಇದೆ, ಇದ್ರೂ ಪರವಾಗಿಲ್ಲ, ನನಗೆ ಇದೊಂದು ಲಾಭದಾಯಕವಾಗಿ ಕಾಣಿಸ್ತಾ ಇದೆ.
ಓಕೆ ಆಗ್ಲೇ ಏನೋ ಹೇಳ್ತಿದ್ರು ಮೂರು ಸಾಲಲ್ಲಿ ಕಿತ್ತಿದ್ದು ಐನೂರು.
ಮೂರು ಮೂರು ಸಾಲು ಮೂರು ಸಾಲಲ್ಲಿ ಉದ್ದಕ್ಕೂ ಕಿತ್ತಿದ್ದೀವಿ.
ಹಾ
ಆ ಮೂರು ಸಾಲಿಗೂ ಸೇರಿ ಐನೂರು ಕೆ ಜಿ ಆಗಿದೆ.
ಐನೂರು.
ಅದೇ ಥರ ನಮಗೆ ಲೇಬರ್ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಪ್ರತಿ ದಿನ ಮೂರು ಮೂರು ಸಾಲು ಕಿತ್ಕೊಂಡ್ ಬರ್ತಾ ಇರ್ತೀವಿ. ಒಂದು ದಿವಸ ವೇರಿಯೇಷನ್ ಆಗ್ತದೆ, ಒಂದು ದಿವಸ ಕಡಿಮೆ ಆಗ್ತದೆ.
ಹ್ಮ್
ಐನೂರು ಐನೂರು ಕೆ ಜಿ ಅಂತಂದ್ರೂ ಕೂಡ ನನಗೆ ಯಾವುದೇ ಕಾರಣಕ್ಕೂ ಲಾಸ್ ಆಗೋಕ್ಕೆ ಚಾನ್ಸೇ ಇಲ್ಲ ಇದರಲ್ಲಿ.
ಹ್ಮ್
ಈ ಇದೇ ರೇಟ್ ಇದ್ರೂ ನನಗೇನು ಮೋಸ ಇಲ್ಲ.
ಓಕೆ ಅಂತಂದ್ರೆ ನೀವು ಒಂದ್ ಸ್ವಲ್ಪ ನೀವು ಕೆಮಿಕಲ್ ನ ಬಳಕೆ ಮಾಡ್ಕೊಳ್ಳಿ ಅಂತಂದ್ರೆ ಈ thrips, ಈ ಇದು ಪೆಸ್ಟ್ಗೋಸ್ಕರ.
ಹೌದೌದು ಹೌದೌದು.
ಆದ್ರೆ ನೀವು ಅತಿಯಾಗಿ ನೀವು ಆರ್ಗ್ಯಾನಿಕ್ ಅಲ್ಲೇ ನೀವು ಬಂದಿರೋದು.
ಹೌದು, ಅತಿಯಾಗಿ ಆರ್ಗ್ಯಾನಿಕಲ್ಲೇ ಬಂದಿರೋದು.
ಹಾ, ಹಾಗಾಗಿ ಖರ್ಚು ಕಮ್ಮಿ ಆಯ್ತು.
ಯಾಕಂದರೆ ನನ್ನ ನನ್ನ ಏನು ಜಮೀನಿದೆಯೋ ಅದ್ರ ಸುತ್ತಮುತ್ತಲೂ ನಾನು ಆರ್ಗ್ಯಾನಿಕ್ ಅದನ್ನ ಮೂ ಒಂದು ಎರಡು ಮೂರು ವರ್ಷಗಳಿಂದ ಪಳಗಿಸ್ಕೊಂಡು ಬಂದಿದ್ದೀನಿ.
ಹಾ, ಓಕೆ.
ಈಗ ಅದು ಅತಿಯಾಗಿ ಕೆಮಿಕಲ್ ಕೇಳಲ್ಲ.
ಹಾ ಹಾ
ಅದ್ರ ಪಕ್ಕದಲ್ಲಿ ಬೇರೆ ಬೇರೆ ತೋಟಗಳು ಮಾಡ್ತಾರೆ, ಅವರಿಂದ ಈ ಕಡೆ ಬರ್ಬೋದು ಅನ್ನೋ ಕಾರಣಕ್ಕಾಗಿ ಶೇಡ್ ನೆಟ್ನ ಹಾಕ್ಕೊಂಡು ಅವಾಯ್ಡ್ ಮಾಡ್ಕೊಳ್ತಾ ಇದ್ದೀನಿ.
ಓಕೆ ಓಕೆ.
ಈ ಒಂದು ಇದರಿಂದ ನನಗೆ ಲಾಭದಾಯಕವಾಗಿದೆ.
ಕೊನೆಯದಾಗಿ ನಮ್ಮ ಸೇವಂತಿ ಬೆಳೆಗಾರರಿಗೆ ಏನ್ ಹೇಳ್ತೀರಿ?
ನಮ್ಮ ಸೇವಂತಿ ಬೆಳೆಗಾರರಿಗೆ ಏನು ಹೇಳೋದು ಅಂತಂದರೆ, ಚಿಕ್ಕಾಪಟ್ಟಿ ಯಾವಾಗ್ಲಂದ್ರೆ ಅವಾಗ ಏನಂದ್ರೆ ಅದನ್ನ ಸೀಸನ್ ಅನ್ಸೀಸನ್ ನೋಡಿಕೊಂಡು ಮಾಡ್ಕೋಬೇಕಷ್ಟೇ ಬಿಟ್ಟರೆ ಯಾವಾಗಲೂ ನಾನು ಅದನ್ನೇ ಮಾಡ್ತೀನಿ ಅಂತ ಆಗಲ್ಲ. ಈ ಸೇವಂತಿಗೆನ ಎರಡನೇ ಕ್ರಾಪ್ ಆಗಿ ಅಂದರೆ ಬದಲಿ ಬೆಳೆಯಾಗಿ ಬದಲಿ ಬೆಳೆಯಾಗಿ ಮಾಡಿದಾಗ ಉತ್ತಮವಾಗಿ ಬರ್ತದೆ. ಅಧಿಕವಾಗಿ ಜೀವಾಮೃತ ನೀಡ್ತಾ ಬಂದರೆ ಒಳ್ಳೆ ಫಸಲು ಬರ್ತದೆ. ಯಾವುದೇ ಕಾರಣಕ್ಕೂ ಇಲ್ಲಿಂದ ನೀನು ತಮಿಳ್ನಾಡು, ಆಂಧ್ರ ಇನ್ನೂರು ಮುನ್ನೂರು ಕಿಲೋಮೀಟ್ರ್ ಹೋದ್ರು ಕೂಡ ಅಲ್ಲಿ ಹೋಗಿ ಬಿಚ್ಚಿದಾಗ ನಮ್ಮ ಹೂವು ಇಲ್ಲಿ ಹೆಂಗಿರುತ್ತೋ ಅಲ್ಲಿ ಅದೇ ಥರನೇ ನಳನಳಿಸ್ತಾ ಇರ್ತದೆ. ಯಾವುದೇ ಥರ ಜೋಲಾಗೋದಾಗಲಿ ಬಾಡೋಗಿ ವೇಸ್ಟ್ ಆಗೋದಾಗಲಿ ಏನು ಬರಲ್ಲ. ಇಲ್ಲಿ ಹೆಂಗಿರುತ್ತೋ ಅಲ್ಲೂ ಅದೇ ಥರನೇ ಇರ್ತದೆ. ಕೆಮಿಕಲ್ಗೆ ಹೋದಾಗ ಏನು ಮಾಡ್ತದೆ, ಸ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟು ಅದು ಹೊಲಸಾಗಿ ಬಂದ್ಬಿಟ್ಟು ಲಾಸ್ಟಿಗೆ ಡ್ಯಾಮೇಜ್ ಜಾಸ್ತಿ ಕಾಣಿಸ್ಕೊಳ್ತದೆ. ಇದರಲ್ಲಿ ಡ್ಯಾಮೇಜ್ ಕಾಣಿಸ್ಕೊಳ್ಳೋದು ಕಡಿಮೆ. ಆರ್ಗ್ಯಾನಿಕ್ ಮೆಥಡಲ್ಲಿ ಡ್ಯಾಮೇಜ್ ಕಡಿಮೆ ಇರ್ತದೆ, ಇಳುವರಿ ಅಧಿಕವಾಗಿರ್ತದೆ. ಕೆಮಿಕಲ್ಗೆ ಹೋದಾಗ ಡ್ಯಾಮೇಜ್ ಜಾಸ್ತಿ, ಇಳುವರಿನೂ ಜಾಸ್ತಿ ಕಾಣಿಸ್ತದೆ. ಆದರೆ ಅದು ತಡ್ಕೊಳ್ಳೋ ಶಕ್ತಿ ಕಳ್ಕೊಂಡ್ಬಿಟ್ಟಿರ್ತದೆ.
ಇವಾಗ ನೋಡಿ ಅತಿಯಾದ ಬಿಸಿಲು, ಈಗ ನಾವೇ ಸುಡ್ತಾ ಇದೀವಿ ಈ ಬಿಸಿಲಲ್ಲಿ, ಬಟ್ ಹೂಗಳು ನೋಡಿ ಎಷ್ಟು ಚ- ಚಂದ ಹೊಳಿತಾ ಇದೆ.
ಹ್ಞೂ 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 ನೋಡ್ರಿ, ಇವಾಗಲೂ ನೋಡ್ರಿ ಹೆಂಗೈತೆ ಹೂವು. ಯಾವುದಾದ್ರೂ ಏನಾದರೂ ಜೋಲಿ ಇರೋದಾಗ್ಲಿ ಅದ್ರ ಮೇಲೆ ತೇವಾಂಶ ಏನಾದರೂ ಕಡಿಮೆ ಮಾಡ್ಕೊಂಡಿದ್ಯಾ ಅನ್ನೋದು ಅದು ಚೆನ್ನಾಗಿದೆ.
ಇಲ್ಲ, thank you so much sir.
Thank you madam. ಬೆಳೆ ಪರಿವರ್ತನೆಯಾಗಿ ಸೇವಂತಿಗೆನ ಹಾಕೊಂಡಿದ್ದೀನಿ. ಲಾಸ್ ಆಗ್ದಂಗೆ ಅವಾಯ್ಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಒಂದು ಎಪ್ಪತ್ತೈದು ಪರ್ಸೆಂಟ್ ನಾನು ಆರ್ಗ್ಯಾನಿಕ್ ಆಗಿ ಮಾಡ್ಕೊಳ್ತೀನಿ. ಜೀವಾಮೃತ ಆಗ್ಬೋದು, ಗೋಕೃಪಾಮೃತ ಆಗ್ಬೋದು, ಓ ಡಬ್ಲ್ಯೂ ಡಿಸ್ ಅಂದ್ರೆ ವೇಸ್ಟ್ ಡಿಕಂಪೋಸರ್ ಆಗ್ಬೋದು. ಆಟೋಮೆಟಿಕ್ ಆಗಿ ಬೆಳೆ ಬರ್ತದೆ, ಬರಲ್ಲ ಅನ್ನೋ ಚಾನ್ಸೇ ಇಲ್ಲ. ಆ ಮೂರು ಸಾಲಿಗೂ ಸೇರಿ ಐನೂರು ಕೆ ಜಿ ಆಗಿದೆ. ಐನೂರು ಐನೂರು ಕೆ ಜಿ ಅಂತಂದ್ರೂ ಕೂಡ ನನ್ಗೆ ಯಾವುದೇ ಕಾರಣಕ್ಕೂ ಲಾಸ್ ಆಗೋಕ್ಕೆ ಚಾನ್ಸೇ ಇಲ್ಲ. ಇದರಲ್ಲಿ
ಈ ನೆಟ್ ಎಲ್ಲ ಕಟ್ಟಿದಿರಲ್ಲ, ಇದು ಅಂತಂದ್ರೆ ಆ ಪೆಸ್ಟ್ ಗಳನ್ನ ಕಣ್
ಧಾರಾಳವಾಗಿ ಆಗ್ತದೆ. ಅದು ಯಾವುದೇ ಪೆಸ್ಟ್ಗಳಾಗ್ಲಿ ಮೂರು ನಾಲ್ಕು ಅಡಿಯಿಂದ ಮೇಲ್ಭಾಗ ಕಾರಿ ಬರಲ್ಲ. ಆ ಕೀಟಗಳು ಅವು ಬಂದಾಗ ಈ ಥರ ಗಮ್ ಶೀಟ್ಗಳಿರ್ತವೆ, ಆ ಗಮ್ ಶೀಟ್ಗಳಿಗೆ ಬಿದ್ದು ಹಾಳಾಗೋಗ್ತದೆ. ನಮಗೆ ಕೀಟ ಬಾಧೆಗಳನ್ನ ಅವಾಯ್ಡ್ ಮಾಡ್ಬೋದು. ಅದು ವೆದರ್ ಡಿವೈಸ್ ಅಂತ ಭೂಮಿಗೆ ನಮ್ಗೆ ಗೊತ್ತಾಗಲ್ಲ. ಬೇಸಿಗೆ ಬಂತು ನೀರು ಜಾಸ್ತಿ ಬಿಡ್ತೀವಿ, ಮಳೆಗಾಲ ಬಂತು ನೀರು ಜಾಸ್ತಿ ಬಿಡ್ತಾ ಇರ್ತೀವಿ, ನಮ್ಗೆ ಗೊತ್ತಾಗಲ್ಲ. ಅದರಿಂದ ಏನು ಅರ್ಥ ಆಗ್ತದೆ ಅಂತಾರೆ, ಬೇರಿಗೆ ಎಷ್ಟು ನೀರು ಬೇಕು, ಆಳಕ್ಕೆ ಎಷ್ಟು ನೀರು ಬೇಕು ಅದು ಗೊತ್ತಾಗ್ತದೆ.
ಹ್ಮ್
ವಾತಾವರಣ ಏನು ಬಿಸಿ ಇದೆ, ಕೋಲ್ಡ್ ಇದೆ ಅದು ಗೊತ್ತಾಗ್ತದೆ.
ಓಕೆ.
ಇದೆಲ್ಲನೂ ನಮ್ಮ ಮೊಬೈಲ್ಗೆ ಮೆಸೇಜ್ ಬರ್ತಾ ಇರ್ತದೆ.